ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಸೊ ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳ್ಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಟ್ವೆಂಟಿ ಫೋರ್ತ್ ಜುಲೈ ವರೆಗೂ ಮಾತ್ರ ಇರುತ್ತೆ. ಟ್ವೆಂಟಿ ಫೋರ್ತ್ ಜುಲೈ ಆದ್ಮೇಲೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರೋದಿಲ್ಲ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗ್ ರೆಸೊನೇಟ್ ಆಗತ್ತೆ ಅಂದ್ರೆ, ಸೊ ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಯಾರೆಲ್ಲ ಬ್ರೇಕಪ್ ಅಲ್ಲಿ ಇದ್ದೀರಾ, ಸಿಚುಯೇಷನ್ ಅಲ್ಲಿ ಇದ್ದೀರಾ, ಸಪರೇಷನ್ ಅಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಅಥವಾ ಡಿವೋರ್ಸ್ ಆಗಿದೆ ಹಸ್ಬೆಂಡ್ ಅಂಡ್ ವೈಫ್ ಅಂತಂದ್ರೂ ಕೂಡ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ. ಈ ಒಂದು ವಿಡಿಯೋ ಬಂದು ನೀವು ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ಬೇಕಾ ಅಥವಾ ಮೂವ್ ಅನ್ ಆಗಬೇಕಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ನೀವು ವೇಟ್ ಮಾಡ್ಬೇಕಾ, ಮೂವ್ ಅನ್ ಆಗಬೇಕಾ, ಅಂಡ್ ನಿಮ್ಮಿಬ್ಬರ ಮಧ್ಯೆ ಯಾವಾಗ ನಿಮ್ಮ ಕನೆಕ್ಷನ್ ಎಲ್ಲ ಹೀಲ್ ಆಗಿ ರಿಕನ್ಸಿಲೇಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card ten of cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card ten of cups ಇದೆ. And I have eight of cups. Okay, eight of wand, four of swords, strength card and six of pentacles. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಲೈಕ್ you ನೀವು ಏನು ನಿಮ್ಮ ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ರ, ವೇಟ್ ಮಾಡಬಹುದಾ, ಮೂವ್ ಅನ್ ಆಗಬೇಕಾ ಅಂತ ಅಂದ್ರೆ, ಟೆನ್ ಆಫ್ ಕಪ್ಸ್ ಇದೆ, ಸ್ಟ್ರೆಂತ್ ಕಾರ್ಡ್ ಇದೆ, ಏಟ್ ಆಫ್ ವಾಂಡ್ಸ್ ಇದೆ. ಸೊ ಗೈಸ್, ಈ ಮೂರು ಕಾರ್ಡ್ಸ್ ಪ್ರಕಾರ ನಾನೇನ್ ಹೇಳ್ಬೋದು, ಡೆಫಿನೆಟ್ಲಿ ನೀವು ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡಬಹುದು. ನಿಮ್ಮಿಬ್ರು ಮಧ್ಯ ಇರುವಂತಹ ಎಲ್ಲಾ ಪ್ರಾಬ್ಲಮ್ಸ್ಗಳು, ಬಿರುಕುಗಳು ಎಲ್ಲಾನು ಕೂಡ ಹೀಲ್ ಆಗ್ತಾ ಇದೆ. ನಿಮ್ಮ ಕನೆಕ್ಷನ್ ಮುಂದೆ ಬರುವಂತಹ ದಿನಗಳಲ್ಲಿ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಆಗ್ತಾ ಇದೆ, ರಿಯೂನಿಯನ್ ಆಗ್ತಾ ಇದೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ವಾಪಸ್ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. Like you know eight of wands ಇರೋದ್ರಿಂದ ನಿಮ್ಮ ವ್ಯಕ್ತಿ ಕಡೆಯಿಂದ ಕಮ್ಯುನಿಕೇಶನ್ ಬರ್ತಾ ಇದೆ ಅಂತ ನಾನು ಹೇಳ್ತೀನಿ. So this person is taking an action towards you ಅಂತ ಹೇಳ್ಬೋದು. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಮಾಜಿ ಪ್ರೇಮಿಗಳು ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಆಕ್ಷನ್ ತಗೊಳ್ತಾ ಇದ್ದಾರೆ. ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ, ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ, ತುಂಬಾನೇ ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರ್ಸ್. ಲೈಕ್ you know ಯಾವಾಗ ನಮ್ಮಿಬ್ರ ಮಧ್ಯೆ ಎಲ್ಲ ಸರಿ ಹೋಗಿ ನಾನು ಯಾವಾಗ ಇವ್ರ ಜೊತೆಗೆ ಮಾತಾಡ್ತೀನಿ, ಕನೆಕ್ಟ್ ಆಗ್ತೀನಿ ಅಂತ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ within eighteen days eighteen days ಇಲ್ಲ ಅಂತ ಅಂದ್ರೆ next twenty five to thirty days ಒಳಗಡೆ ನಿಮ್ಮ ಒಂದು ಕನೆಕ್ಷನ್ ಏನು ಇವತ್ತು ಸಪ್ರೇಷನ್ ಅಲ್ಲಿ ಇದೆ, ಅದು ಯೂನಿವರ್ಸ್ ಮುಖಾಂತರ, ಡಿವೈನ್ ಮುಖಾಂತರ ನೀವಿಬ್ರು ಒಂದಾಗ್ತಾ ಇದ್ರ ಅಂತ ಹೇಳ್ಬೋದು. ಆ ಡೆಸ್ಟಿನಿ ಹತ್ರ ಬರ್ತಾ ಇದೆ. ಸೊ ತುಂಬಾ ವರ್ಷಗಳ ಕಾಲ, ತುಂಬಾ ತಿಂಗಳುಗಳ ಕಾಲ ನಮ್ಮ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡಿದಿರಾ, ಆ ಒಂದು ಪ್ರೀತಿ ನಿಮ್ಗೆ ಸಿಗೋದಿಕ್ಕೆ ತುಂಬಾನೇ ಮ್ಯಾನಿಫೆಸ್ಟ್ ಮಾಡಿದಿರಾ. ಅಂಡ್ ಡೆಫಿನೆಟ್ಲಿ ನೀವು ದೇವ್ರ ದೇವರಿಗೆ ಮುಡಿಪಿಟ್ಟಿರಬಹುದು. ಸೊ ತುಂಬಾ ಒಂದು ಆಸೆಯಿಂದ ಈ ಒಂದು ವ್ಯಕ್ತಿನೇ ನನ್ನ ಜೀವನದಲ್ಲಿ ಬೇಕು ಅಂತ ಹೇಳಿ ನೀವು ತುಂಬಾನೇ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ನ ಬಿಟ್ಟು ಈ ಒಂದು ವ್ಯಕ್ತಿ ಹತ್ರ ತುಂಬಾ ಸತಿ ಹೋಗಿ ಮಾತಾಡಿದೀರಾ. ಬಟ್ ಆವಾಗೆಲ್ಲ ನಿಮ್ಮ ವ್ಯಕ್ತಿ ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ನೀಡಿರ್ಲಿಲ್ಲ. ಬಟ್ ಇವಾಗ ಆ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಪಶ್ಚಾತ್ತಾಪ ಆಗಿ, ರಿಗ್ರೆಟ್ ಆಗಿ, ಫೈನಲಿ ಅವರು ಏನೇನೆಲ್ಲ ಕರ್ಮ ಅನುಭವಿಸ್ಬೇಕೋ ಅದನ್ನೆಲ್ಲ ಅನುಭವಿಸಿ ನಿಮ್ಮ ಲೈಫ್ ಅಲ್ಲಿ this person is coming back to you again. And definitely this person is trying to contact you as as possible. ತುಂಬಾ ಬೇಗ ನಿಮ್ಮನ್ನ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಸೊ ಕಮ್ಯುನಿಕೇಶನ್ ಯಾವಾಗ ಬರ್ಬೋದು ಅಂದ್ರೆ with in two three months ಅಥವಾ ಟೂ ತ್ರೀ ವೀಕ್ಸ್ ಅಥವಾ ಟೂ ತ್ರೀ ಡೇಸ್ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸಮ್ ಎನಿ how ಈ ಒಂದು ವ್ಯಕ್ತಿ ಅವರ ಫ್ರೆಂಡ್ಸ್ ಮುಖಾಂತರ ಅವರು ನಿಮ್ಗೆ ಕಾಲ್ ಮಾಡಿಸಬಹುದು, ಅಥವಾ ಇಂಡೈರೆಕ್ಟ್ ಆಗಿ ಆ ಒಂದು ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಮೆಸೇಜ್ ಮಾಡಬಹುದು, ಅಥವಾ ಈ ಒಂದು ವ್ಯಕ್ತಿ ಡೈರೆಕ್ಟ್ ಆಗಿ ನಿಮ್ಮನ್ನ ಬಂದು ಮೀಟ್ ಮಾಡಬಹುದು ಅಂತಾನೆ ನಾನು ಹೇಳ್ತೀನಿ. ಯಾಕೆಂತಂದ್ರೆ ನನಗೆ ಯಾವ್ಯಾವ ತರ ಎನರ್ಜಿ ಕಾಣಿಸ್ತಾ ಇದೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನೀವಿಬ್ರು ಒಂದೇ ಏರಿಯಾದಲ್ಲಿ ಇರ್ಬೋದು, ಒಂದೇ ಏರಿಯಾದಲ್ಲಿ ಇಲ್ಲ ಅಂದ್ರೂ ಕೂಡ ಒಂದೇ ಕಂಪನಿಲಿ ಕೆಲಸ ಮಾಡ್ತಿರ್ಬೋದು, ಅಥವಾ somehow this person no ನೀವ್ ಎಲ್ಲಿದ್ದೀರಾ ನೀವ್ ಎಲ್ಲಿದ್ದೀರಾ ಅಂತ ಒಂದ್ ವ್ಯಕ್ತಿ ಗೊತ್ತಿದೆ. ಅಂಡ್ ಅವರ ಫ್ರೆಂಡ್ಸ್ ಮುಖಾಂತರ ಅವರ ಫ್ರೆಂಡ್ಸ್ ನ ಹೆಲ್ಪ್ ನ ತಗೊಂಡು definitely this person is reaching out to you ಅಂತ ಬರ್ತಾ ಇದೆ. ಸೊ ಅವರ ಫ್ರೆಂಡ್ಸ್ ನ ಕರ್ಕೊಂಡ್ ಬಂದು ನಿಮ್ಮ ಹತ್ರ ಮಾತಾಡುವಂತ ಪ್ರಯತ್ನಗಳು ಈ ಒಂದು ವ್ಯಕ್ತಿ ಪಡ್ಬೇಕು ಅಂತ ಇದ್ದಾರೆ. ಸೊ ಅದು ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ನೀವು ಅವ್ರ ಹತ್ರ ಸರಿಯಾಗಿ ಮಾತಾಡ್ತೀರಾ ಅಥವಾ ಅವ್ರಿಗೆ ಕ್ಲಾರಿಟಿ ಇಲ್ಲ. ಯಾಕೆಂತ ಅಂದ್ರೆ ನೀವು ತುಂಬಾ ಸತಿ ಆ ಒಂದು ವ್ಯಕ್ತಿ ಹತ್ರ ಬಂದು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ನ ಬಿಟ್ಟು ಈ ಒಂದು ವ್ಯಕ್ತಿ ಹತ್ರ ತಪ್ಪಾಯ್ತು, ಆಯ್ತು ಬಾ ಸರಿ ಹೋಗೋಣ ಅಂತ ನೀವು ತುಂಬಾ ಸತಿ ಆ ಒಂದು ವ್ಯಕ್ತಿ ಹತ್ರ ಕೇಳ್ಕೊಂಡಿದ್ದೀರಾ. ಅವಾಗೆಲ್ಲ ಈ ಒಂದು ವ್ಯಕ್ತಿಗೆ ಈಗೋಯಿಸ್ಟಿಕ್ ಆಗಿ ನಿಮ್ಮ ಜೊತೆಗೆ ನಡ್ಕೊಂಡಿದ್ರು, ತುಂಬಾ ರೂಢಾಗಿ ನಡ್ಕೊಂಡಿದ್ರು. ಸೊ ಅವಾಗೆಲ್ಲ ನಿಮ್ಗೆ ಸರಿಯಾಗಿ ಅವರು ಕೇರ್ಲೆಸ್ ಆಗಿ ಮಾತಾಡಿ ಕಳ್ಸಿದ್ದಾರೆ. ಅಂಡ್ ತುಂಬಾ ನಿಮ್ಮ ಮಧ್ಯ ಆ ಒಂದು ಜಗಳ ಕೂಡ ಆಗಿದೆ ಆ ಸಮಯದಲ್ಲಿ. ಇವಾಗ ನಾನು ನನ್ನ ವ್ಯಕ್ತಿ ಹತ್ರ ಹೋಗಿ ಮಾತಾಡಿದ್ರೆ ಅವರು ನನ್ಗೆ ಅದೇ ರೀತಿ ಮಾತಾಡಿಸ್ತಾರ, ನನ್ನ ಹತ್ರ ಸರಿಯಾಗಿ ಅವ್ರು ಮಾತಾಡ್ತಾರ, ಮಾತಾಡೋದಿಲ್ಲ, ಯಾಕಂತಂದ್ರೆ ನಾನು ಅವ್ರನ್ನ ಸರಿಯಾಗಿ ನಡ್ಸ್ಕೊಂಡಿಲ್ಲ ಆ ಸಮಯದಲ್ಲಿ. ಅಂಡ್ ಆ ಒಂದ್ ವ್ಯಕ್ತಿ ನನ್ನ ಹತ್ರ ಎಷ್ಟು ಕೇಳ್ಕೊಂಡ್ರು, ಅವಾಗೆಲ್ಲ ಆ ಒಂದ್ ವ್ಯಕ್ತಿ ಹತ್ರ ನಾನು ಹೋಗೇ ಇರ್ಲಿಲ್ಲ, ಇವಾಗ ಹೇಗೆ ಅವರು ನನ್ನ ಒಪ್ಕೊಳ್ತಾರ ಅನ್ನೋ ಎಲ್ಲಾ ಗೊಂದಲಗಳು, ಕನ್ಫ್ಯೂಷನ್ಗಳು ಈ ಒಂದ್ ವ್ಯಕ್ತಿಗಿದೆ. ಸೊ ಈ ಒಂದ್ ವ್ಯಕ್ತಿ ಗೊತ್ತಿಲ್ಲ ನಿಮ್ಮ ಹತ್ರ ಹೇಗೆ ಬಂದು ಅಪ್ರೋಚ್ ಮಾಡೋದು ಅಂತ. ಬಟ್ ಈ ಒಂದ್ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ಅವರು ಮ್ಯಾನಿಫೆಸ್ಟ್ ಮಾಡೋದಕ್ಕೇನೆ ಮೇ ಬಿ ಅವ್ರಿಗೆ ಅವರ ಒಂದು ಯೋಚನೆಗಳು ನಿಮ್ಗೆ ತುಂಬಾ ಕಾಡ್ತಾ ಇರ್ಬೋದು, ಅಥವಾ ನಿಮ್ಮ ನಿಮ್ಮ ಡ್ರೀಮ್ಸ್ ಅಲ್ಲಿ ಅವ್ರು ಬಂದು ಅಪಿಯರ್ ಆಗ್ತಿರ್ಬೋದು. ಅವರು ನಿಮ್ಮನ್ನ ಮ್ಯಾನಿಫೆಸ್ಟ್ ಅಂತೂ ಮಾಡ್ತಿದ್ದಾರೆ. So this person is manifesting you that like you know ಇವರು ನನ್ನ ಕಾಂಟ್ಯಾಕ್ಟ್ ಮಾಡ್ಲಿ, ನನ್ನ ಜೊತೆ ನಾನ್ ಕಾಂಟ್ಯಾಕ್ಟ್ ಮಾಡ್ಲಿ, ಇವ್ರು ನನ್ನ ಜೊತೆ ಸರಿಯಾಗಿ ಮಾತಾಡ್ಲಿ ಅಂತ. ಸೊ ನೀವು ಕೂಡ ಒಂದ್ ವ್ಯಕ್ತಿಗೋಸ್ಕರ, ಪ್ರೀತಿಗೋಸ್ಕರ ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ದೀರಾ. ನಿಮ್ಗೆ ಎಷ್ಟೇ ಆಪರ್ಚುನಿಟಿಗಳು ಬಂದ್ರು, ಪ್ರಪೋಸಲ್ಸ್ಗಳು ಬಂದ್ರು, ಯಾರನ್ನು ಒಪ್ಕೊಳ್ದೆ ಇವ್ರಿಗೋಸ್ಕರನೇ ವೇಟ್ ಮಾಡ್ತಾ ಇದ್ದೀರಾ. ನಿಮ್ಮ ಒಂದು ನಿಷ್ಕಲ್ಮಶವಾದ ಪ್ರೀತಿಗೆ ಡೆಫಿನೆಟ್ಲಿ ದೇವರು ಅವರ ದಯೆಯನ್ನ ತೋರಿಸಿ ನಿಮ್ಮ ಲೈಫಲ್ಲಿ ನೀವೇನೆಲ್ಲ ಇಷ್ಟು ವರ್ಷಗಳ ಕಾಲ ಕಳ್ಕೊಂಡಿದ್ದೀರಾ ಅದೆಲ್ಲಾನು ಈ ಒಂದು ವ್ಯಕ್ತಿ ಮುಖಾಂತರನೇ ನ್ಯಾಯ ಕೊಡಿಸ್ತಾರೆ. ಅಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಯಿಂದ ನಿಮ್ಗೆ ಏನೆಲ್ಲ ಅನ್ಯಾಯಗಳಾಗಿದೆ ಆ ಒಂದು ವ್ಯಕ್ತಿಯಿಂದನೇ ನಿಮ್ಗೆ ಜಸ್ಟಿಸ್ ಸಿಗೋ ತರ ನಿಮ್ಮ ಕನೆಕ್ಷನ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ತೀನಿ. ಸೊ ನಿಮ್ಮಲ್ಲಿ ಏನೂ ತಪ್ಪಿಲ್ಲ. ಸೊ ತಪ್ಪೆಲ್ಲ ಆ ಒಂದು ವ್ಯಕ್ತಿ ಮಾಡಿ ನಿಮ್ಮ ಮೇಲೆ ತುಂಬಾನೇ ಬ್ಲೇಮ್ಸ್ ಹಾಕಿದ್ದಾರೆ. ಅದೆಲ್ಲದಕ್ಕೂ ಅವರು ಸಾರಿ ಕೇಳ್ಬೇಕು, ಫರ್ಗಿವ್ನೆಸ್ ಬೇಕಾಗಿದೆ ಅವ್ರಿಗೆ, ಆ ಒಂದು ವ್ಯಕ್ತಿಗೆ ನಿಮ್ಮ ಕಡೆಯಿಂದ. And in the same time ನಿಮಗೆ ಜಸ್ಟಿಸ್ ಸಿಗುವಂತ ಸಮಯ ಅಂತ ಹೇಳ್ಬೋದು. ಇಲ್ಲಿ ತುಂಬಾ ಜನ ಆಲ್ರೆಡಿ ಯಾರೆಲ್ಲ ಮ್ಯಾರಿಡ್ ಆಗಿದೆ, ಸೊ ಡಿವೋರ್ಸ್ ಆಗಿದ್ರು ಕೂಡ this person is coming back to you. ಯಾಕಂತಂದ್ರೆ ನನಗೆ ಟೆನ್ ಆಫ್ ಕಪ್ಸ್ ಇರೋದ್ರಿಂದ ಇಲ್ಲಿ ತುಂಬಾ ಜನ ಫ್ಯಾಮಿಲಿಗಳಿದ್ದೀರಾ. ಸೊ ನಿಮ್ಮ ಹಸ್ಬೆಂಡ್ ನಿಮ್ಮ ವೈಫ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಸೊ ಯಾವಾಗ ಅವ್ರು ಬರ್ತಾರೆ, ಅಥವಾ ನಮ್ದು ಇಷ್ಟೇ ಎಂಡ್ ಆಗ್ಬಿಡುತ್ತಾ, ಅಥವಾ ಸೊ ಲೀಗಲಿ ಡಿವೋರ್ಸ್ ಆಗಿದ್ರು ಕೂಡ ದೇವ್ರಿಗೆ ಮೀರಿದೇನು ನಡೆಯೋದಿಲ್ವಾ, ಸೊ ಈ ರೀತಿ ಎಲ್ಲ ತುಂಬಾ ಯೋಚನೆ ಮಾಡ್ತಾ ಇರೋರ್ಗೆ there is a good news ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಕಾನೂನಿನ ಪರವಾಗಿ ಡಿವೋರ್ಸ್ ಆಗಿದ್ರು ಕೂಡ ಸೊ ಎಲ್ಲೂ ಕೂಡ ಡಿವೋರ್ಸ್ ಆಗಿರುವಂತ ದಂಪತಿಗಳು ಸೇರ್ಲೇಬಾರ್ದು ಅಂತ ಎಲ್ಲೂ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ವೈಫ್ ನಿಮ್ಮ ಹಸ್ಬೆಂಡ್ಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ನಿಮ್ಮಿಬ್ಬರು ಮಧ್ಯನೂ ರಿಕನ್ಸಿಲೇಷನ್ ಆಗುವಂತ ಎಲ್ಲಾ ಪಾಸಿಬಿಲಿಟೀಸ್ ಇದೆ. But it will take time. ಅಂದ್ರೆ ಇಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋ ಯಾರಿಗೆ ನೋಡ್ತಾ ಇದ್ದೀರಾ, ಡೆಫಿನೆಟ್ಲಿ ನಿಮ್ಮ ಒಂದು ವೇಟ್ ಮಾಡ್ತಿರೋಂತ ಪಾರ್ಟ್ನರ್ ನಿಮ್ ಲೈಫ್ ಅಲ್ಲಿ ಬಂದೇ ಬರ್ತಾರೆ. ಬಟ್ ಒಬ್ಬೊಬ್ರು ಒಂದೊಂದು ಜೀವನದಲ್ಲಿ ಇರ್ತೀರಲ್ವಾ, ಸೊ ಒಬ್ಬೊಬ್ರಿಗೂ ಒಂದೊಂದು ಟೈಮ್ ತಗೊಳುತ್ತೆ ಅಂತ ಹೇಳ್ಬೋದು. ಬಟ್ ನಾನೊಂದು ಜನರಲ್ ಆಗಿ ಯಾವಾಗ ಟೈಮ್ ಹಿಡಿಯುತ್ತೆ ಅಂತ ನಾನು ಹೇಳೋದಾದ್ರೆ, ಸೊ ವಿತ್ ಇನ್ ಒನ್ ಮಂತ್ ಅಥವಾ ಈ ಒಂದು ಇಯರ್ ಅಂತಾನೆ ಇಟ್ಕೊಂಬಿಡಿ, ಓಕೆನಾ? ಸೊ ಯಾಕೆ ಈ ತರ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಲೈಕ್ you know ಇಲ್ಲಿ ವೇರಿ ಆಗತ್ತೆ. ಸೊ ಒಬ್ರಿಗೆ ಒಂದೊಂದ್ ತರ ರಿಕನ್ಸಿಲೇಷನ್ ಒಬ್ಬೊಬ್ರಿಗೆ ಒಂದೊಂದು ದಿನ, ಒಂದೊಂದು ತಿಂಗಳುಗಳು ಟೈಮ್ ಹಿಂದೆ ಮುಂದೆ ಆಗ್ಬಹುದು. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅವರು ನಿಮ್ಮ ಜೀವನದಲ್ಲಿ ಬರುವಂತ ಸಮಯ ಹತ್ತಿರಾನೇ ಇದೆ. ಓಕೆ, ಸೊ ಯಾರೇ ಆಗಿರ್ಲಿ ಆ ಒಂದು ವ್ಯಕ್ತಿ, ಸೊ ತುಂಬಾ ವರ್ಷಗಳಾಗಿರ್ಲಿ ನಿಮ್ಮಿಬ್ರು ಮಧ್ಯೆ ಬ್ರೇಕಪ್ ಆಗಿ, ಡಿವೋರ್ಸ್ ಆಗಿ ಅಥವಾ ಡಿವೋರ್ಸ್ ಅಪ್ಲೈ ಆಗಿರೋರು, ಎಲ್ಲಾ ರೀತಿಯ ಸಂಬಂಧಗಳು ಬಿರುಕೇನ್ ಆಗ್ತಾ ಇದೆ, ಬಿರುಕೇನ್ ಮೂಡಿದೆ ನಿಮ್ಮಿಬ್ರು ಮಧ್ಯ, ಅದೆಲ್ಲಾನು ಕೂಡ ರಿಕನ್ಸೈಲ್ ಆಗುವಂತ ಸಮಯ ಹತ್ತಿರನೇ ಇದೆ ಅಂತ ಹೇಳ್ತೀನಿ. So definitely this is a divinely guided connection ಅಂತ ಹೇಳ್ಬೋದು. ಸೊ ದೇವರೇ ನಿರ್ಧರಿಸಿದಂತಹ ಕನೆಕ್ಷನ್ ಇದಾಗಿದೆ. ಸೊ ಸೊ ಇಲ್ಲಿ ಸಪ್ರೇಷನ್ ಆಗ್ಬೇಕಾಗಿತ್ತು, ಆ ಡೆಸ್ಟಿನಿ ಇತ್ತು. ಸೊ ಇವಾಗ ಆ ಡೆಸ್ಟಿನಿ ಪ್ರಕಾರ ನೀವಿಬ್ರು ಮತ್ತೆ ಒಂದಾಗ್ತಾ ಇದ್ದೀರಾ. So this is a past life connection. ಅಂದ್ರೆ ಈ ಒಂದು ವ್ಯಕ್ತಿ ಜೊತೆಗೆ ಹೋದ ಜನ್ಮದ ಕನೆಕ್ಷನ್ ಇದೆ. ಅಷ್ಟು ಸುಲಭವಾಗಿ ಅವರ ನೆನಪುಗಳು, ಅವರ ಯೋಚನೆಗಳು ನಿಮಗೆ ಬಿಟ್ಟೋಗೋದಿಲ್ಲ. ಸೊ ತುಂಬಾ ಸತಿ ಯೋಚನೆ ಮಾಡಿದಿರಾ ನೀವು, ಲೈಕ್ ಏನೋ ನಮ್ಮಿಬ್ರು ಮಧ್ಯೆ ಎಲ್ಲ ಮುಗಿದೋಯ್ತಾ, ಯಾವ್ದೇ ಕಾರಣಕ್ಕೂ ನಾವಿಬ್ರು ಒಂದಾಗಲ್ವಾ ಅಂತ. So definitely miracles happens when you believe. So ಈ ಒಂದು ಕನೆಕ್ಷನ್ ಮೇಲೆ ನೀವು ತುಂಬಾನೇ ಬಿಲೀವ್ ಮಾಡಿದ್ರಿ, ಟ್ರಸ್ಟ್ ಮಾಡಿದ್ರಿ. ಸೊ ಆ ಒಂದು ಬಿಲೀವ್ ಮೇಲೆ ನಿಮ್ಮ ಕನೆಕ್ಷನ್ ರಿಪೇರ್ ಆಗ್ತಾ ಇದೆ. ಅಂಡ್ ನೀವೇನೆಲ್ಲ ಕಳ್ಕೊಂಡಿದ್ದೀರಾ ಅದು ಡೆಫಿನೆಟ್ಲಿ ಸಿಗ್ತಾ ಇದೆ ಮರಳಿ ಅಂತ ಹೇಳ್ಬೋದು. ಸೊ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಿ, ಮೂವ್ ಅನ್ ಆಗೋದಿಕ್ಕೆ ಹೋಗ್ಬೇಡಿ. ಸೊ ತುಂಬಾ ವರ್ಷಗಳಿಂದ ಇವ್ರಿಗೋಸ್ಕರ ತುಂಬಾ ಮಾಡದಿರುವಂತ ಪೂಜೆಗಳಿಲ್ಲ, ಹರಕೆಗಳಿಲ್ಲ. ಸೊ ತುಂಬಾ ದೇವರಿಗೆ ಕೈ ಹೊತ್ಕೊಂಡಿದ್ದೀರಾ, ಲೈಕ್ ನನ್ನ ಪಾರ್ಟ್ನರ್ ಜೊತೆಗೆ ನಾನು ಸೇರ್ಬೇಕು, ನಿಮ್ಮಿಬ್ರು ಮದ್ವೆ ಆಗ್ಬೇಕು, ಮದ್ವೆ ಆದ್ರೆ ನಾನು ಈ ತರ ನಿಮ್ಗೆ ಡೆಡಿಕೇಟ್ ಮಾಡ್ತೀನಿ, ಇದೆಲ್ಲಾನು ಕೂಡ ನನಗೆ ವೈಬ್ರೇಷನ್ಸ್ ಬರ್ತಾ ಇದೆ. ತುಂಬಾ ಜನ ಇಲ್ಲಿ ತುಂಬಾ ವರ್ಷಗಳಿಂದ ಇವ್ರಿಗೋಸ್ಕರ ಪೂಜೆ ಮಾಡಿಸೋದಾಗಿರ್ಬೋದು, ಮ್ಯಾನಿಫೆಸ್ಟ್ ಮಾಡೋದಾಗಿರ್ಬೋದು, ತುಂಬಾನೇ ನಡ್ಸ್ಬಿಟ್ಟಿದ್ದೀರಾ. ಬಟ್ ನೀವು ಮಾಡಿರುವಂತ ಪೂಜೆ ಪುನಸ್ಕಾರಗಳು ಎಲ್ಲೂ ಹೋಗಿಲ್ಲ. ಸೊ ಇನ್ ರಿಟರ್ನ್ ನಿಮಗೆ ಮತ್ತೆ ಆ ಒಂದು ವ್ಯಕ್ತಿ ಮುಖಾಂತರ, ಈ ಪ್ರೀತಿ ಮುಖಾಂತರ ನಿಮಗೆ ಸಿಗ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮೆಲ್ಲಾ ಪ್ರೇಯರ್ಸ್ಗೆ, ನಿಮ್ಮೆಲ್ಲಾ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡುವಂತ ಸಮಯ ಬಂದಿದೆ ಅಂತ ಹೇಳ್ತೀನಿ. So definitely this person is coming back to you. So reconciliation ಆಗತ್ತೆ, ರಿಯೂನಿಯನ್ ಆಗತ್ತೆ. ಅಂಡ್ ಡೆಫಿನೆಟ್ಲಿ ಯಾರೆಲ್ಲ ಮ್ಯಾರೇಜ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಮ್ಯಾರೇಜ್ ಕೂಡ ಆಗತ್ತೆ. ಸೊ ಯಾರೆಲ್ಲ ದಾಂಪತ್ಯ ಜೀವನದಲ್ಲಿ ಬಿರುಕಾಗಿದೆ, ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಏನಾದ್ರೂ ಇತ್ತು ಅಂತ ಅಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಆಚೆಗೆ ಬಂದು ನಿಮ್ಮ ಒಂದು ಹಸ್ಬೆಂಡ್ ಅಂಡ್ ವೈಫ್ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಮತ್ತೆ ರಿಯೂನಿಯನ್ ಆಗ್ತಾರೆ ಅಂತ ಹೇಳ್ತೀನಿ. ಸೊ ಬಿ ಪಾಸಿಟಿವ್ ಅಂಡ್ ಯಾವಾಗ್ಲೂ ಕೂಡ ಬಿಲೀವ್ ಮಾಡ್ತಾರೆ. ನೀವೇನಾದ್ರೂ ಲೈಕ್ ಏನೋ ತುಂಬಾ ತುಂಬಾ ಜನ ಲೈಕ್ ಏನೋ ನಂಬಿಕೆ ಇಟ್ಕೊಳಲ್ಲ, ಬಟ್ ಈ ಕೆಲಸ ಆಗೇ ಇಲ್ಲ ಅಂತ ಬ್ಲೇಮ್ ಮಾಡ್ತಿರ್ತಾರೆ. ಸೊ ಪ್ರತಿಯೊಂದಕ್ಕೂ ಇಲ್ಲಿ ಒಂದು ಡಿವೈನ್ ಟೈಮಿಂಗ್ ಬೇಕು, ಯಾವ್ದು ನಿಮ್ಮ ಅರ್ಜೆನ್ಸಿನಲ್ಲಿ ನಡೆಯೋದಿಲ್ಲ ಅಂತ ಹೇಳ್ತಾ, ಸೊ ದೇವ್ರ ಮೇಲೆ ನಂಬಿಕೆ ಇಡಿ, ಡಿವೈನ್ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ತಾ, God bless you guys.